ಕಣ್ಣು ಆಪರೇಷನ್ ಆಗಿದೆ, ಎರಡು ಕಣ್ಣು ಆಗಿದೆ.
ಕಣ್ಣು ಆಪರೇಷನ್ ಆಗಿದೆ.
ಬಿದ್ದುಬಿಟ್ಟು ಬಚ್ಚಲಿಂದ ಸೊಂಟ ಆಯ್ತಲ್ಲ, ಸುಮಾರು ದುಡ್ಡು ಖರ್ಚು ಮಾಡಿದೆ.
ಓ, ಎಷ್ಟು ವರ್ಷ ಆಯ್ತಮ್ಮ?
ಸುಮಾರು 3 ವರ್ಷದಿಂದ ಎದ್ದು ಓಡಾಡಕ್ಕಾಯ್ತಿಲ್ಲ.
3 ವರ್ಷ ಆಯ್ತಾ ಅಮ್ಮ? ಇಷ್ಟೊತ್ತಿಗೆ ಆಸ್ಪತ್ರೆಗೆ ಹೋಗಿದ್ರೆ ಸರಿ ಹೋಗ್ಬೇಕಾಗಿತ್ತಲ್ಲ,
ಆಸ್ಪತ್ರೆ ಎಲ್ಲ ಮಾಡಿದ್ವಿ, ಪಂಡಿತರೆಲ್ಲ ನೋಡಿದ್ವಿ,
ಆಸ್ಪತ್ರೆ ಎಲ್ಲ ತೋರಿಸಿದ್ದಾಯ್ತು, ಮತ್ತೆ ಪಂಡಿತರು ತೋರಿಸಿದ್ದಾಯ್ತು, ಆಗ್ಲಿಲ್ಲ.
ಆಗ್ಲಿಲ್ವ ಅಮ್ಮ ಸರಿ ಹೋಗ್ಲಿ?
ಏನೂ ಆಗಿಲ್ಲ.
ಈಗ ನೋವು ಹಂಗೆ ಇರುತ್ತಮ್ಮ?
ನೋವು ಹಂಗೆ ಇದೆ, ಮೋಳೇನಿಲ್ಲ, ಓಡಾಡಕ್ಕಾಗಲ್ಲ, ಒಬ್ಬರೇ ಶಕ್ತಿ ಇಲ್ಲ, ಒಬ್ಬರೇ ಓಡಾಡಕ್ಕಾಗಲ್ಲ, ಯಾರನ್ನ
ಡೈಲಿ ನೋವು ಇರುತ್ತಾ? ಅಲ್ಲಮ್ಮ, ಇವಾಗ ನೋವು ಹಂಗೆ ಇರುತ್ತಾ?
ಕೈ ಹಿಡ್ಕೊಂಡು ನಡ್ಕೊಂಬರ್ತಾರೆ,
ಜೊತೆಲಿರ್ಬೇಕು.
ಅಮ್ಮ ಡಾಕ್ಟರ್ ಏನಂದ್ರು?
ಡಾಕ್ಟ್ರ್ ಅದೇ ಎಲ್ಲ ನೋಡಿದ್ರು,
ಹಾ,
ಎಲ್ಲ ನಾರ್ಮಲ್.
ನಾರ್ಮಲ್ ಇದೆ.
ಅದು
ದುಡ್ಡು ಖರ್ಚು ಮಾಡಿದ್ರಿ
3 ಲಕ್ಷ ಆಸ್ಪತ್ರೆ ಖರ್ಚು ಮಾಡಿದೆ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು,
ಲಕ್ಷಾಂತರ ರೂಪಾಯಿ.
ಪಂಡಿತ್ರಿಗೆ ಒಂದು 5 ಲಕ್ಷ ಖರ್ಚು ಮಾಡಿದ್ದೀನಿ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ದುಡ್ಡು
ಹ್ಮ್,
ಪಂಡಿತರಿಗೆ ನನಗೆ ಗೊತ್ತಿದ್ದಂಗೆ 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಬರೀ ಪಂಡಿತರಿಗೆ.
ಮಾಟ ಮಂತ್ರ ಕೆಡಕು.
10 ಲಕ್ಷ.
10 ಲಕ್ಷ ಅಂದ್ರೆ ಬರೋದು, ಪೂಜೆ ಮಾಡ್ತೀವಿ, ಅದು ಹೋಮ ಮಾಡ್ತೀವಿ, ಇವು ಹೋಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು
ಹಾ
ಲಕ್ಷಾಂತರ ರೂಪಾಯಿ
ಲಕ್ಷಾಂತರ ರೂಪಾಯಿ ಆದ್ರೆ ಏನು ಪ್ರಯೋಜನ ಆಗಿಲ್ಲ. ಇವಾಗ EMI ಮೂರನೇ ಸತಿ
ಇಲ್ಲಿ 3 ಸಾರಿಯಿಂದ ಬಂದಿದ್ದೀನಿ.
ಅಮ್ಮ ಇವಾಗ ಏನು
ಬಂದು
ಇದೇ ಮರ ನೀರು ಇವತ್ತೇ ಹಾಕಿರೋದು.
ಅಮ್ಮ ಸ್ವಲ್ಪ ಹೇಗೆ ಅನ್ಸುತ್ತೆ ಈಗ ನೋವು ಸ್ವಲ್ಪ?
ಸ್ವಲ್ಪ ನನಗೇನೋ ಒಂದು ಸ್ವಲ್ಪ ಪರವಾಗಿಲ್ಲ.
ಮುಂಚೆ ಇಬ್ರು ಹಿಡ್ಕೊಂಡ್ ಬರ್ತಿದ್ವಿ,
ಇಲ್ಲಿ ಬಂದಾಗಿಂದ ಇಬ್ರು
ಹಾ
ಇಬ್ರು ಹಿಡ್ಕೊಂಡ್ ಇವಾಗ ಒಬ್ರು ಒಬ್ರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಹಿಡ್ಕೊಂಬೇಕಾಯ್ತು. ಇದು 3ನೇ ಸಾರಿ ಬಂದಿದ್ದು ನಾನು.
ಹಾ ಹಾ
ಆದ್ರೆ ಮರ ನೀರು ಹಾಕಿದ್ದು ಇವತ್ತೇ. ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಬಂದಾಗಿಂದ
ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದ್ಮೇಲೆ
ಹಾ ಅಮ್ಮ ಏನಂದ್ರ ಅಮ್ಮ ಗದ್ಗೆಯಲ್ಲಿ ಕೇಳಿದ್ರ ನೀವು ಆಗುತ್ತೆ ಅಂದ್ರ?
ಸ್ವಲ್ಪ ಜಗ್ತೇನೆ ಆಗುತ್ತೆ ಅಂತ ಹೇಳಿದ್ದಾರೆ.
ಸರ್ ಇವಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲ, ಇಲ್ಲಿಗೆ ಬಂದು ಏನ್ ಅನ್ಸ್ತು ನಿಮ್ಗೆ? ಒಳ್ಳೇದಾಗ್ತಾ ಇದೆಯಾ?
ನಮ್ಗೂ ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ಬಂದಿದ್ದು,
ನನಗೇನೋ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ.
ಹಾ
ಅಲ್ಲಿ ನೋಡ್ಕೊಂಡು ಇಲ್ಲಿಗೆ ಮಸ್ತ್ ಬಂದ ಸ್ವಲ್ಪ ಬಂದು ಪರಣೀರ್ ಹಾಕಕ್ ಆಗ್ಲಿಲ್ಲ, ಅಂದ್ರೆ ಟೋಕನ್ ಸಿಗ್ಲಿಲ್ಲ ನಮ್ಗೆ.
ಹಾ ಹಾ ಹಾ
ಮೊನ್ನೆ ಶುಕ್ರವಾರ ಬಂದು ಹೋದಾಗ ಅಡಿಗೆ ಕೇಳ್ಕೊಂಡು ಹೋದು, ಅವಾಗ ಈ ತರ ಅಮಾಸೆಗೆ ಬಂದ್
ಹಾ
3 ಅಮಾವಾಸ್ಯೆಗೆ ನೀರು
ಹಾಕ್ಸ್ಕೋಬೇಕು ಅಂತ ಹೇಳೋರು.
ಹಾ
ಹಾಕ್ಸ್ಕೊಳ್ಳಿ.
ಈಗ ಅಮಾಸೆಗೆ ಬಂದ್ ಹಾಕಿದ್ಮೇಲೆ ಸ್ವಲ್ಪ ಓಕೆ ಅನಿಸ್ತಾ ಇದೆ.
ಇವಾಗ ಪರವಾಗಿಲ್ಲ, ಇಬ್ರು ಹಿಡ್ಕೊಂಡ್ ಬರ್ತಿದ್ವಿ.
ಹಾ ಸಾರಿ ಅಮ್ಮ, ನಿಲ್ಸ್ಕೊಂಡು ಮಾತಾಡಿದ್ದಕ್ಕೆ
ಈಗ ಆರಾಮಾಗಿ ಅವ್ರು ಹಿಡ್ಕೊಂಡು ಕೈಕ ಬರ್ತಾ ಇದ್ದಾರೆ.
ಇಲ್ಲ.
ಸಾರಿ
ಇಲ್ಲ ಇಲ್ಲ.
Okay sir, thank you sir.
ಸಾರಿ, ಒಳ್ಳೇದಾಗ್ಲಿ. Thank you.
ನಾವು ಅತ್ತಿಬೆಲೆಯಿಂದ ಬಂದಿದ್ದೀವಿ, ಹೊಸಕೋಟೆ ಹತ್ರ ಅತ್ತಿಬೆಲೆ.
ಎಲ್ಲಿಂದ? ಹೊಸಕೋಟೆ. ಇದು ಎಷ್ಟನೇ ಬಾರಿ ಬಂದಿದ್ದು?
ಇದು ಎರಡನೇ ಬಾರಿ ಬಂದಿರೋದು.
ಎರಡನೇ ಬಾರಿ. ಏನ್ ಕೇಳ ಗದ್ಗೆಯಲ್ಲಿ ಕೇಳಿದ್ರಾ?
ಇನ್ನೂ ಇಲ್ಲ, ಇದು ಮರೆ ನೀರು ಹಾಕ್ಸ್ಕೊಂಡ್ಮೇಲೆ ಆಮೇಲೆ ಕೇಳೋಣ.
ಏನ್ ಸಮಸ್ಯೆ ಏನ್ ನಿಮ್ದು?
ಏನು ಅಂದ್ರೆ ಒಂದು ಗಂಡು ಮಗು ಬೇಕಷ್ಟೆ.
ಎಷ್ಟು ವರ್ಷ ಆಯ್ತು ನಿಮ್ದು ಮದುವೆ ಆಗಿ?
ಮದ್ವೆ ಆಗಿ 16 ವರ್ಷ, 16 ವರ್ಷದಾಗೈತೆ.
ಮಗಳು?
ಮಗಳು, ಇನ್ನೊಬ್ಬ ಮಗಳು, ಇಬ್ರು ಹೆಣ್ಮಕ್ಳೇ, ಒಂದ್ ಗಂಡು ಫಲ.
ಹಾ ಹಾ. ಓ, ಇಬ್ರು ಹೆಣ್ಮಕ್ಳಿದ್ದಾರೆ, ಒಂದು ಗಂಡು ಮಗು ಬೇಕು ಅನ್ನೋ ಅಭಿಲಾಷೆ.
ಹಾ ಇದಾರೆ, ಬೇಕು ಅಂತ
ಅಮ್ಮ ಏನಂದ್ರು?
ಇನ್ನೂ ಕೇಳಿಲ್ಲ. ಏನು ಮರೆ ನೀರು ಹಾಕ್ಸ್ಕೊಂಡ್ ಆಮೇಲೆ ಕೇಳ್ಬೇಕು.
ಏನ್ ಅನ್ಸ್ತು ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮಗೆ?
ಏನೋ ನೆಮ್ಮದಿ ಸಿಕ್ಕೈತೆ, ಇನ್ನು ಮುಂದೆ ಒಳ್ಳೇದಾಗಿ ಏನೋ ಒಂದ್ ಗಂಡು ಫಲ ಕೊಡ್ತದೆ ದೇವ್ರು ಅಂತ ಆಗುತ್ತೆ ಅಂತ ಇನ್ನು ಅಮ್ಮನವ್ರು ಹೇಳ್ಬೇಕು.
ಹಾ, ಆಗುತ್ತೆ ಅನ್ಸುತ್ತಾ? ಅದು ನಿಮ್ಗೆ ನಂಬಿಕೆ ಇದೆಯಾ ಆಗುತ್ತೆ ಅಂತ?
ನಮ್ಗ್ ನಂಬಿಕೆ ಐತೆ, ಅಮ್ಮನವ್ರು ಹೇಳಿದ್ರೆ ಅದು ಒಂದು ನೆರವೇರುತ್ತೆ.
ನೆರವೇರುತ್ತೆ. ಎಸ್, ಒಳ್ಳೇದಾಗ್ಲಿ.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಬಾರಮ್ಮ
ಎಲ್ಲಿಂದ ಬಂದಿದ್ರಿ?
ದಾವಣಗೆರೆಯಿಂದ.
ದಾವಣಗೆರೆ. ಯಾರ್ಯಾರೆಲ್ಲ ಬಂದಿದ್ರು?
ನಾನು ನನ್ನ ತಮ್ಮನ ಹೆಂಡತಿ ಬಂದಿದ್ದೇವೆ.
ಓಕೆ ಅಮ್ಮ, ಇದು ಎಷ್ಟನೇ ಬಾರಿ ಬರ್ತಾ ಇದ್ರಿ?
ಇದೇ ಫಸ್ಟ್ ಮಗ, ಇದೇ ಫಸ್ಟ್ ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ದೀವಿ.
ಹೌದ್ರಾ?
ಹೌದು.
ಅಮ್ಮ, ನಿಮ್ಮ ಏಜ್ಗೆ ತುಂಬಾ ದೇವಸ್ಥಾನ ನೋಡಿರ್ತೀರಿ, ಈ ದೇವಸ್ಥಾನಕ್ಕೆ ಬರೋದಕ್ಕೆ ಕಾರಣ ಏನು? ಏನಾದ್ರೂ ಒಂದು ಇರ್ಬೇಕಲ್ಲ.
ಹೌದಪ್ಪ, ಈ ಅಮ್ಮನ ಬಹಳ ಪವಾಡ ಇದೆ, ಚೆನ್ನಾಗಿ ಹೇಳ್ತಾರೆ ಅಂತ ಅಂದಾಗ ನನ್ನ ಮಗನಿಗೆ ಕೇಳಬೇಕು, ವರ ಸಿಗ್ತಾ ಇಲ್ಲ ಅಂತ ಕೇಳೋಣ ಅಂತ ಬಂದಿದ್ವಿ.
ಹ್ಮ್ ಹ್ಮ್ ಹಾ ಹಾ
ಇವತ್ತಾಗಲ್ಲ, ಇನ್ನು ಕೇಳಿಲ್ಲ, ಇವತ್ತಾಗಲ್ಲ ಅಂತಂದ್ರಲ್ಲ, ಆಗಲ್ಲ, ಇನ್ನೊಂದ್ ವಾರ ಬರ್ತೀವಿ.
ಹಾ ಹಾ
ಇನ್ನೊಂದ್ಸರಿ ಬಂದು ಆ ತಾಯಿದು ನಂಬಬೇಕು,
ಅಂದ್ರೆ ಮಗನಿಗೆ ಮಗನಿಗೆ ವರ ಕೇಳೋದು.
ವರ ವರ ಬೇಕು, ವರ ತರ್ಸ್ಕೊಡಮ್ಮ ಅಂತ ಬೇಡ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಮುಖದಲ್ಲಿ ಆ ನಗು ನೋಡಿದ್ರೆ ಆಲ್ರೆಡಿ ಕೆಲಸ ಆಗೋಗಿದೆ ಅನ್ಸುತ್ತೆ.
ಆದ್ರೆ ಸಾಕಪ್ಪ, ಆದ್ರೆ ಸಾಕು ಮಗ, ನಿನ್ನಂಗೈತೆ ನನ್ ಮಗ.
ಅಮ್ಮನವ್ರಿಗೆ ಮುಟ್ಟಿದೆ ನಿಮ್ಮ ಇದು. ವಾವ್, ಒಳ್ಳೇದಾಗತ್ತೆ ಬಿಡಿ.
ಆಗ್ಲಿ ಮಗ, ಏನೋ ಅವನಿಗಾಗಿ ಬಂದಿದ್ದೀನಿ ಮಗ, ಹುಡ್ಕೊಂಡು ಹುಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ದೀನಿ ಮಗ.
ಒಳ್ಳೇದಾಗುತ್ತೆ.
ಏನೋ ತಾಯಿ ಆಶೀರ್ವಾದ ನೀವು ಹೇಳ್ತಾ ಇದ್ದೀರಿ, ನಿಮ್ದು ಒಂದ್ ಸ್ವಲ್ಪ ಸೇರ್ಲಿ.
ಒಳ್ಳೇದಾಗುತ್ತೆ.
ದಾವಣಗೆರೆಯಿಂದ ಬಂದಿದ್ದೀನಿ ಮಗ, ಕೇಳ್ಕೊಂಡು. ಮಗ ಬರಲ್ಲ, ಬರಂಗ್ ಮಾಡ್ಕೊಳ್ಳಿ, ಅವನಿಗೆ ಒಂದು ವರ ತಂದ್ ಮಾಡ್ಕೊಂಡ್ರೆ ಗಂಡ ಹೆಂಡತಿಗೆ ಇಬ್ರಿಗೂ ಇಲ್ಲಿ ಕಳಿಸ್ಕೊಡ್ತೀನಿ.
ಹೌದು. ಹಾ, ಎಂತ ಮಾತು.
ಅವನ ಜೊತೆಗೆ ನಾನು ಕರ್ಕೊಂಡ್ ಬರ್ತೀನಿ, ಈ ನಾನು ಅವ್ರ ಜೊತೆಗೆ ಬರ್ತೀನಿ ಮಗ.
ನೆಕ್ಸ್ಟ್ ಟೈಮ್ ಅವ್ರ ಮದುವೆ ಆದಾಗ ಇಬ್ರು ಜೊತೆಲಿ ಕರೆಸ್ಕೊಡ್ತೀವಿ. ಒಳ್ಳೇದಾಗುತ್ತೆ. Thank you sir. ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಸರ್, ನಮ್ದು ರಾಯಚೂರು ಡಿಸ್ಟಿಕ್ ಹಟ್ಟಿ ಗೋಲ್ಡ್ ಮ್ಯಾನ್ಸ್ ಅಂತೇಳಿ.
ಎಷ್ಟು ಕಿಲೋಮೀಟರ್ ಇದೆ ಸರ್?
ಸರ್, 450 ಕಿಲೋಮೀಟರ್ಸ್ ಇದೆ, 450 ಕಿಲೋಮೀಟರ್ ಇದೆ.
ಏನ್ ಸಮಸ್ಯೆ ಸರ್ ಇಲ್ಲಿಗೆ ಯಾಕೆ ಬಂದ್ರಿ?
ಸರ್, ಇದನ್ನ ನೋಡ್ಕೊಂಡು ಏನೋ ಒಂದು ಮೊಬೈಲ್ ಯೂಟ್ಯೂಬಲ್ಲಿ ನೋಡ್ಕೊಂಡು ಏನೋ ಒಂದು ಪರಿಹಾರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದ್ರು ನಮ್ಗೆ ಕಮ್ಮಿ ಆಗಿಲ್ಲ ಅದು.
ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು. ಆಸ್ಪತ್ರೆಗೆ ಹೋದ್ರು ಆಗ್ಲಿಲ್ಲ.
ಯಾವ ಆಸ್ಪತ್ರೆಗೆ ಹೋದ್ರು ಕಮ್ಮಿ ಆಗಿಲ್ಲ ಸರ್.
ಏನ್ ಚರ್ಮದ ಸಮಸ್ಯೆ?
ಚರ್ಮ ಅದೇ ತುರಿಕೆ ಜಾಸ್ತಿ ಇದೆ. ಅದು ಬರ್ಬರ್ತಾ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷದಿಂದ ಇದೆ?
2 ವರ್ಷ ಆಯ್ತು.
2 ವರ್ಷ ಸರಿ ಹೋಗ್ತಾ ಇಲ್ಲ.
ಹಾ, ಇಲ್ಲ ಸರ್, ಒಂದು 10-15 ಹಾಸ್ಪಿಟ್ಲ್ ಅಡ್ಡಾಡಿದೆ ಸರ್.
ಯಾವಾಗಲೂ ತುರಿಕೆ ಇರುತ್ತೆ ಅದು?
ಯಾವಾಗ್ಲೂ ತುರಿಕೆ ಇರುತ್ತೆ.
ಅಂದ್ರೆ ಹಿಂಗೆ ಕೆರಿತಾ ಇರ್ಬೇಕದು,
ಹೌದು ಹೌದು ಹೌದು, ತುಂಬಾನೇ ಕೆರಿತಾ ಇರ್ಬೇಕು.
ಪೈನ್ ಇರುತ್ತಾ?
ಪೇನ್ ಇದೆನಾ? ಪೇನ್ ಏನಿಲ್ಲ, ಅದೆಲ್ಲ ಹಚ್ಕೊಂಡಿವಿ ಸರ್.
ಆಯಿಂಟ್ಮೆಂಟ್ ಔಷಧಿ ಎಲ್ಲ ಅದು.
ಕ್ಯೂಟಿಸು ತೋರಿಸಿದೆ, ಇಲ್ಲ ಬೆಂಗಳೂರಲ್ಲಿ ಕ್ಯೂಟಿಸು ತೋರಿಸಿದೆ ನಾನು.
ಓಕೆ, ಇಲ್ಲಿ ವಾಸಿ ಆಗುತ್ತೆ ಅಂತ ಯಾವ ನಂಬಿಕೆ ಮೇಲೆ ಬಂದ್ರೆ?
ಆ ದೇವರ ನಂಬಿಕೆ ಮೇಲೆ ಬಂದಿದ್ದೇನೆ ಅಷ್ಟೇ, ಅದು ಬಿಟ್ರೆ ಏನಿಲ್ಲ. ಏನೋ ಅಮ್ಮನ ಒಂದು ಆಶೀರ್ವಾದ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಂದಿರೋದು ಅಷ್ಟೇ, ಅದು ಬಿಟ್ರೆ ಏನಿಲ್ಲ.
ಎಷ್ಟೋ ಜನ ಸಮಸ್ಯೆ ಬಗೆಹರಿದಿದೆ, ಅದ್ರಲ್ಲಿ ನಿಮ್ದು ಒಂದು
ಬರೀ ನಮ್ದೊಂದು ಬಗೆ ಇರ್ಬೇಕಂತ ಅಂತ ಅನ್ಕೊಂಡ್ ಬಂದಿರೋದು ಅಷ್ಟೇ. ನಿನ್ನೆ ನೈಟ್ 8 ಗಂಟೆ ಬಿಟ್ಟಿದ್ದೀನಿ ಸರ್, ಇವತ್ತು ಬೆಳಗ್ಗೆ 6:30ಗೆ ಇಲ್ಲ ರೀಚ್ ಆಗಿರೋದು. ಹಾ, ಬಿಟ್ಟು ಒಂದು ಏನೋ ಅಕ್ಕಿಗೆ ಆರಾಮಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಬಂದಿರೋದು.
ಎಲ್ಲ ಕೆಲಸ ಕಾರ್ಯ ಬಿಟ್ಟು ಖಂಡಿತ ಒಳ್ಳೇದಾಗುತ್ತೆ. ಅಮ್ಮನವ್ರ ಭೇಟಿ ಆಗಿ
ನೀವಾಗಿ ಮಾಡಿಸ್ಕೊಡಿ ಸರ್.
ಹಾಗೆ ಮಾಡ್ತಾರೆ, ಒಳ್ಳೇದಾಗುತ್ತೆ.
ಅದೇ ಅದು ನಮ್ಗೆ ಗೊತ್ತಿಲ್ಲ, ಆ ತರ ಆ ಗದ್ದಿಗೆ ಮಂಗಳವಾರ ಇರುತ್ತೆ, ಗುರುವಾರ ಶುಕ್ರವಾರ ಇರುತ್ತೆ ಅಂತ ಗೊತ್ತಿದ್ದಿಲ್ಲ.
ಎಷ್ಟೋ ಜನಕ್ಕಾಗಿ
ಏಕಾಏಕಿ ಅಮ್ಮ ಆಯ್ತರ ಅಮಾವಾಸ್ಯೆ ಅಂತ ಹೇಳಿ ಉದ್ದೇಶಕ್ಕೆ ಬಂದಿರೋದು ಸರ್.
ಒಳ್ಳೇದಾಗುತ್ತೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ನೀವು ಏನ್ ತಮ್ಮ ಮಂಗಳೂರಿಂದ ಬಂದ್ರ?
ಹೌದು ಸರ್.
ಯಾವತ್ತು ಬಂದ್ರಿ?
ನಿನ್ನೆ ನೈಟ್ 7:30ಗೆ ಮನೆ ಬಿಟ್ಟಿದ್ದೇನೆ. ನೈಟ್ 5:45 ಮೆಜೆಸ್ಟಿಕ್ ಬಂದ್ವಿ.
ಓಕೆ ಅಮ್ಮ.
ಇಲ್ಲಿ 8:30 8-9 ಗಂಟೆ ಆಗಿದೆ ಬರುವಾಗ ನಾನು ಮಾರ್ನಿಂಗ್.
ಹಾ ಹಾ ಓಕೆ, ಹೆಂಗ್ ಬಂದ್ರಿ, ಹೆಂಗ್ ಗೊತ್ತಾಯ್ತಮ್ಮ ಈ ದೇವಸ್ಥಾನ?
ನನ್ನೊಬ್ಬ ಫ್ರೆಂಡ್ ಇದ್ದ ಗಿರೀಶ್ ಅಂತ, ಅವ್ನು ಬಾಂಬೆಯಲ್ಲಿ ಇದ್ದ, ಅವನಿಗೆ ಹೋಟೆಲ್ ಇತ್ತು, ಲಾಸ್ ಆಗಿದೆ.
ಹಾ ಓಕೆ.
ಅವನು ಇಲ್ಲಿ ಬಂದು ಒಳ್ಳೇದಾದ.
ಹಾ
ನನಗೆ ತುಂಬ ಸಮಸ್ಯೆ ಇತ್ತು, ಹಾಗೆ ನೀನೊಮ್ಮೆ ಅಲ್ಲಿ ಹೋಗು ಹೋಗು ಅಂತ ಹೇಳ್ತಾ ಇದ್ದೆ.
ಓ
ತುಂಬ ಸಮಯ ನನಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾ
ಒಂದೆರಡು ತಿಂಗಳ ಹಿಂದೆ ನಾನು ಒಬ್ಬಳೇ ಬಂದೆ, ದಾರಿ ಕೇಳಿಕೊಂಡು ಬಂದೆ.
ಓ ಓಕೆ.
ಅವನು ಬರುವವನೇ ನೀನು ಆ್ಯಕ್ಚುಲಿ ಅವನಿಗೆ ಬರ್ಲಿಕ್ಕೆ ಆಗಲಿಲ್ಲ, ಅವನಿಗೆ ಹೋಟೆಲ್ಗೆ ಜನ ಸಿಗಲಿಲ್ಲ, ಹಾಗೆ ನಾನು ಬಂದೆ ಒಬ್ಬಳೇ.
ಹಾ ಹಾ ನಿಮ್ದು ಏನ್ ಸಮಸ್ಯೆ ಅಂತ ಕೇಳ್ಕೊಂಡ್ ಬಂದ್ರಿ ಇಲ್ಲಿ?
ಹಾಗೆ ನನ್ನ ಸಮಸ್ಯೆ ತುಂಬ ಇದೆ. ಒಂದು ಕಡೆ ಹಸ್ಬೆಂಡ್ ಡೆತ್ ಆಗಿದ್ದಾರೆ, ಒಂದು ಕಡೆ ನನಗೆ ಮನೆ ಇಲ್ಲ, ನಾನು ತಾಯಿ ಮನೆಯಲ್ಲಿ ಇರುವುದು, ಎರಡು ಹೆಣ್ಣು ಮಕ್ಕಳಿದ್ದಾರೆ, ಒಂದು ಕಡೆ ನನಗೆ ಕೆಲಸ ಇಲ್ಲ, ಮತ್ತು ಆರೋಗ್ಯದ ಸಮಸ್ಯೆ ತುಂಬ ಬಂದಿದೆ, ಎರಡು ಮಕ್ಕಳಿಗೂ ಬರ್ತಾ ಇದೆ.
ಹ್ಮ್ ಹ್ಮ್
ನಾನು ಒಬ್ಬಳು ಮಕ್ಕಳನ್ನು ಕರ್ಕೊಂಡು ಬಂದಿದ್ದೇನೆ, ಅವಳಿಗೆ ಬುಧವಾರ ಎಕ್ಸಾಮ್ ಇದೆ. ಆದರೂ ನನಗೆ ನಿನ್ನೆ ಜ್ವರ ಇತ್ತು, ಆದರೂ ಮೆಡಿಸಿನ್ ಇಟ್ಕೊಂಡು ಬಂದಿದ್ದೇನೆ ನಾನು ಧೈರ್ಯದಲ್ಲಿ.
ಹ್ಮ್
ಹಂಗೆ ತುಂಬ ಇದೆ, ಅದನ್ನು ನಾನು ದೇವರಲ್ಲಿ ಬೇಡಿಕೊಂಡು ಅದನ್ನು ಸಮಸ್ಯೆಯನ್ನು ಪರಿಹಾರಕ್ಕೋಸ್ಕರ ನಾನು ಬಂದಿದ್ದೇನೆ.
ಇಲ್ಲ, ನಾನು ಕೇಳೋದು ಒಂಟಿ ಹೆಣ್ಣು, ಗಂಡ ಇಲ್ಲ, ಕೆಲ್ಸ ಇಲ್ಲ, ಏನ್ ಅನ್ಸುತ್ತೆ ಬದುಕು?
ಹೌದು, ನಾನು ದೇವರ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೇನೆ. ಒಮ್ಮೊಮ್ಮೆ ಬೇಡ ಅನಿಸ್ತದೆ, ಮಕ್ಕಳಿದ್ದಾರಲ್ಲ ಅಂತ ಹೋರಾಟ ಮಾಡಬೇಕು ಅಷ್ಟೇ.
ಮಕ್ಕಳು ಇಬ್ರು ಮಕ್ಕಳು.
ನನ್ನ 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 ಜೀವನದ ಮೇಲೆ ನನಗೆ ಆಸೆ ಇಲ್ಲ, ನನ್ನ ಮಕ್ಕಳಿದ್ದಾರೆ ಅವರ ಜೀವನದ ಮೇಲೆ ನನಗೆ ಆಸೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್
ಆ ಮಕ್ಕಳನ್ನು ನನ್ನ ತಂದೆ ಇಲ್ಲ ಅಂತ ಹೇಳಿ ಬಿಟ್ಟಾಕಿದ್ದಾಳೆ ಅಂತ ಯಾರು ಹೇಳಬಾರ್ದು ಊರಿನವರು, ಸಮಾಜದಲ್ಲಿ.
ಹ್ಮ್
ನನ್ಗೆ ಸ್ವಲ್ಪ ಎಜುಕೇಶನ್ ಇದೆ ಅಷ್ಟೇ, PUC degree ಆಗಿದೆ ಅಷ್ಟೇ, D.Ed ಆಗಿದೆ ಅಷ್ಟೇ.
ಹ್ಮ್
ಅದನ್ನ ಹಸ್ಬೆಂಡ್ ದಾರಿ ತೋರಿಸಿದ್ದಾರೆ, ಅದರಲ್ಲಿ ನನ್ನ ಮಕ್ಕಳಿಗೆ ಒಂದು ದಾರಿ ತೋರಿಸ್ಬೇಕು ಅಂತ ಆಸೆ ಅಷ್ಟೇ ನನ್ನದು, ಬೇರೆ ಇದೆ.
ಹ್ಮ್ ಒಟ್ನಲ್ಲಿ ಅಟಾಚ್ ಎಲ್ಲ ಇದೆ ನಿಮ್ಗೆ.
ಆದರೆ ಆರ್ಥಿಕ ಸಮಸ್ಯೆ ತುಂಬ ಇದೆ ಅಷ್ಟೇ.
ಹ್ಮ್ ಕೇಳಿದ್ರ ಅಮ್ಮನವ್ರನ್ನ ಗದ್ದಿಗೆಯಲ್ಲಿ ಕೇಳಿದ್ರ ಏನ್ ಹೇಳ್ತಾರ ಅಮ್ಮವ್ರು?
ಕೇಳಿದ್ದೇನೆ, ಒಂದ್ಸಲ ಕೇಳಿದೆ, ಆಮೇಲೆ ಬರ್ಲಿಕ್ಕೆ ಆಗಿಲ್ಲ. ಅಮಾವಾಸ್ಯೆ ಇದು ಮೋರ ಅದು ಸ್ನಾನ ಮಾಡಿಸ್ಬೇಕಂತ ಹೇಳಿದ್ದಾರೆ.
ಹಾ
ಒಂದ್ಸಲ ಇದು ಫಸ್ಟ್ ಟೈಮ್ ಬಂದಿರೋದು ನಾನೀಗ.
ಓಕೆ.
ನೋಡ್ಬೇಕು, ಮಂಗಳವಾರ ತನಕ ವೆಯ್ಟ್ ಮಾಡ್ಬೇಕು ನಾನು.
ಹ್ಮ್ ಹ್ಮ್ ಒಳ್ಳೇದಾಗುತ್ತೆ ಅನ್ಸುತ್ತೆ ನಿಮ್ಗೆ,
ಮಂಗಳವಾರ ತನಕ ಇದ್ದೇನೆ. ದೇವರ ಮೇಲೆ ನಂಬಿಕೆ ಸರ್.
ನಂಬಿಕೆ.
ಹಾಂ, ಆಗ್ತದೆ.
ಒಳ್ಳೇದಾಗ್ಲಿ.